ರೀ ರೀ, ಕಣ್ಣ ಮುಚ್ಚಲೆ ಆಟ ಆಡೋಣ. ಕಣ್ ಮುಚ್ಕೊಂಡ್ ನೀವ್ ಒಂದೆರಡು ಎಣ್ಸಿ, ನಾನ್ ಬಚ್ಚಿಟ್ಕೊಂಡಿರ್ತೀನಿ. ನೀವೇನಾದ್ರೂ ನನ್ನ ಕಂಡಿಡ್ದ್ಬಿಟ್ರೆ ನೀವು ಶಾಪಿಂಗ್ ಕರ್ಕೊಂಡ್ ಹೋಗ್ಬೇಕು.
ಹಾ ಸರಿ ಆಯ್ತು.
ನಾನ್ ಬಚ್ಚಿಟ್ಕೋತೀನಿ ಇವಾಗ. ಒಂದೆರಡು ಅಂತ ಎಣ್ಸಿ ಕಣ್ ಮುಚ್ಕೊಂಡು.
ಹಾ ಸರಿ ಆಯ್ತು.
ಕಾಣ್ಸತ್ತವ್ರನ್ನ ಬಚ್ಚಿಟ್ಕೊಳ್ಳೋದು.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು.
ಏನಿದು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ರೀ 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 ರೀ, ಮನೆಯೆಲ್ಲ ಹುಡುಕ್ತೆ ಎಲ್ರಿ, ನೀವು ಕಾಣಿಸ್ತಾನೆ ಇಲ್ವಲ್ಲ?
ಏ ನಿನ್ ಮನೆ ಎಲ್ಲ ಹುಡುಕ್ತೆ ಕಣೆ, ನೀನ್ ಸಿಗ್ಲಿಲ್ಲ, ಅದಕ್ಕೆ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ, ಫಸ್ಟ್ ಟೈಮ್ ಊಟಕ್ಕೆ ಬರ್ತಾ ಇದ್ದೀರಾ, ನಮ್ಗೆ ತುಂಬಾ ಖುಷಿ ಆಯ್ತು. ಬನ್ನಿ ಕುತ್ಕೊಳ್ಳಿ.
ಫಸ್ಟ್ ಟೈಮ್ ಊಟಕ್ಕೆ ಕರೆದಿದ್ದೀರಾ, ನಮಗೂ ಖುಷಿ ಆಯ್ತು.
ಏ ನನ್ ಫ್ರೆಂಡ್ಸ್ ಬಂದವ್ರೆ, ಊಟಕ್ಕೆ ರೆಡಿ ಮಾಡೆ.
ನಿನ್ನೆ ಶಾಪಿಂಗ್ ಕರ್ಕೊಂಡೋಗಿ ಅಂದ್ರೆ ಡೌ ಮಾಡಿದ್ರಿ ಅಲ್ವಾ, ಇರಿ ಮಾಡ್ತೀನಿ ನಿಮ್ಗೆ.
ಬ್ರೋ, ಅಡ್ಗೆ ಆಗೋರ್ಗು ಒಂದ್ ಸಾಂಗ್ ಹಾಕಿ ಬ್ರೋ, ಕೇಳೋಣ.
ಏ ಅದಕ್ಕೆ ನಾನು ಒಳ್ಳೆ ಸಾಂಗ್ ಹಾಕ್ತೀನಿ ಇರೋ.
ಹಾಕಿ ಹಾಕಿ.
ಏ ಗೂಗಲ್, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಏಳೆ ಓ ಚೆಲುವೆ ಚೆಲುವಿನ ಹೂವೇ, ಸೌಂದರ್ಯ ನಿನ್ನಲ್ಲಿ ಕೂಡಿಕೊಂಡಿತ್ತಂತೆ, ಸಂಗೀತ ನಿನ್ನಲ್ಲಿ ಸೇರಿಕೊಂಡಿತ್ತಂತೆ. ಈ ಸಾಂಗ್ ಪ್ಲೇ ಮಾಡು ಗೂಗಲ್.
ಎಲ್ಲಾ ನೀನೇ ಹೇಳ್ತಿದ್ದೀಯಲ್ಲ, ಇನ್ನು ನಾನ್ಯಾಕೆ ಸಾಂಗ್ ಹಾಕ್ಲಿ, ನೀನೇ ಪೂರ್ತಿ ಆಡಬಿಡು ಬೋಸುಡಿಕೆ.
ರೀ, ನನ್ ಚಪ್ಲಿನೇ ಕಾಣಿಸ್ತಾ ಇಲ್ಲ ಎಲ್ರಿ?
ಏಯ್ ನಿನ್ ಚಪ್ಲಿ ನನ್ನ ಯಾಕೆ ಕೇಳ್ತಾ ಇದೀಯಾ?
ಏಯ್, ಮೂರ್ ಜನ ಕಾಲೆತ್ರಿ ಮೇಕೆ.
ಏಯ್ ಚಪ್ಲಿನ ಯಾರಾದ್ರೂ ದಿವಾನ್ ಕೆಳಗಡೆ ಹುಡುಕ್ತಾರೇನೆ? ಹೋಗ್ ಆಚೆ ಕಡೆ ಹುಡ್ಕೋ, ಅಲ್ಲಿ ಇರುತ್ತೆ. ದಡ್ಮುದೇವಿ, ಅದಕ್ಕೇನು ಗೊತ್ತಾಗಲ್ಲ, ನೀವೇನ್ ಬೇಜಾರ್ ಮಾಡ್ಕೊಬೇಡಿ, ಕಾಲ್ ಕೆಳಗಡೆ ಇಳಿಸಿ. ಏನಪ್ಪ ತೇಜು, ಮೊನ್ನೆ ಹಾಸ್ಪಿಟ್ಲ್ಗೆ ಹೋಗಿದ್ದಲ್ಲ, ಡಾಕ್ಟರ್ ಏನಂದ್ರು?
ಏನಿಲ್ಲ ಅಣ್ಣ, ಸ್ವಲ್ಪ ಟೆನ್ಷನ್ ಇಂದ ದೂರ ಇರಿ ಅಂದವ್ರು ಅಷ್ಟೇ.
ಬೇಬಿ, ನಾನ್ ಇರ್ಬೇಕಾದ್ರೆ ಏನಕ್ಕೆ ಟೆನ್ಷನ್? ನನ್ನೇ ಟೆನ್ಷನ್ ಅಂತೀನದೇ? ಹಾ.
ಇದಕ್ಕೆ ಬ್ರೋ ನಾನು ಕಮಿಟ್ ಆಗ್ಲಿಲ್ಲ.
ಒಳ್ಳೆ ಕೆಲಸ ಮಾಡಿದ್ವಿ.
ರೀ, ಆಚೆ ಕಡೆನೂ ಇಲ್ಲ ಕಣ್ರಿ ಚಪ್ಲಿ, ಹುಡುಕ್ತೆ ಸಿಕ್ಲಿಲ್ಲ.
ಏಯ್ ನಿನ್ ಚಪ್ಲಿ ನನ್ಗೇನೆ ಗೊತ್ತು, ಅವಾಗಿಂದ ಬಂದ್ ನನ್ನೇ ಕೇಳ್ತಾ ಇದೆಯಲ್ಲ.
ನಿನ್ನೆ ನಿಮ್ ಕಿತ್ತೋಗಿರೋ ಫ್ರೆಂಡ್ಸ್ ನ ಕರ್ಕೊಬರ್ತೀನಿ ಅಂದ್ರಲ್ಲ, ಅವಾಗ ನಾನು ನಿಮ್ಗೆ ಅದೇ ಚಪ್ಲಿ ಹೊಡೆದಿದ್ದು.
ಏನ್ರಿ ಇದು?